ಸೂಪರ್ ಆಗಿದೆ ಸರ್.
ಹಾಂ.
ವಿದ್ಯಾಪತಿ ನೋಡಬೇಕು, ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ. ಮೊದಲನೇ ಪಾರ್ಟಲ್ಲಂತೂ ಎಲ್ಲರೂ ನಕ್ಕು ನಕ್ಕು ಸಾಕಾಗುತ್ತೆ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಮೇಕಿಂಗ್, ಸೀನರಿ, ಸಾಂಗ್ಗಳಂತೂ ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಂತೂ ವಿದ್ಯಾ ಬಿಟ್ಟು ಹೋಗ್ತಾಳೆ ಪತಿನ, ಆದರೆ ಪತಿ ವಿದ್ಯೆನ ಯಾವ ರೀತಿ ಅವನಿಗೆ ಹೋಲ್ಸ್ಕೊತಾನೆ ಅನ್ನೋದು, ಅಮಾಯಕ ಅವನು, ಏನೂ ಗೊತ್ತಾಗಲ್ಲ. ತಂದೆಗೂ ಸೆಂಟಿಮೆಂಟ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ. ಜೊತೆಗೆ ಡಾಲಿ ಅವರು ಎಂಟ್ರಿ ಆದಮೇಲಂತೂ ಅವ್ರನ್ನ ಸಹಕಾರ ತಗೊಂಡು ಇವನು ರೌಡಿನ ಸೆದೆ ಬಡ್ದು ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಇದೊಂದು ಸೂಪರ್ ಮಾಡಿದ್ದಾರೆ. ಮೊದಲನೇದು ಟಗರ್ ಪಲ್ಯ, ಎರಡನೇದು ವಿದ್ಯಾಪತಿ, ಸೂಪರ್ ಆಗಿದೆ.
ಓಕೆ.
ಚೆನ್ನಾಗಿದೆ.
ಸರ್, ಮೂವಿ ನೋಡಿದ್ರಾ? ಪುಟ್ಟ, ಮೂವಿ ನೋಡ್ದಪ್ಪ? ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಫೈಟಿಂಗ್.
ಸರ್, ನೋಡಿದ್ರಾ ಮೂವಿನ? ಏನು ಇಷ್ಟ ಆಯಿತು?
ಫೈಟಿಂಗ್.
ಫೈಟಿಂಗಾ?
ಎಂಟ್ರಿ, ಫೈಟಿಂಗು, ಆಮೇಲೆ ಒಂದು ಲಾಸ್ಟಲ್ಲಿ ಹೆಂಗೆ ಚೇಂಜ್ ಆಗಿ ಎಲ್ಲರಿಗೂ ಹೊಡಿತಾನೆ, ವಿಲನ್ನ ಬೀಳುತ್ತೆ. ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿತ್ತು ಸರ್ ಮೂವಿ ಬಂದ್ಬಿಟ್ಟು. ಸೊ ಕ್ಲೈಮ್ಯಾಕ್ಸ್ ತುಂಬ ಲೈಕ್ ಆಯಿತು ನಮಗೆ. Because ಲೈಫಲ್ಲಿ ಡೆಡಿಕೇಟೆಡ್ ಆಗಿರಬೇಕು, ಒಂದು ಅಚೀವ್ ಮಾಡಬೇಕಂತಂದರೆ, ನಾವು ಒಂದು ಸಕ್ಸಸ್ಫುಲ್ ಆಗಿ ಲೈಫ್ ಲೀಡ್ ಮಾಡಬೇಕು ಅಂತಂದರೆ ಈ ಕರಾಟೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಮೂವಿನಲ್ಲಿ. ಬಿಫೋರ್ ನಾವೆಲ್ಲ ನೋಡಬೇಕಾದ್ರೆ ಸ್ವಲ್ಪ ಬೋರಿಂಗ್ ಅಂತ ಅನಿಸ್ತು. ಬಟ್ ಆದರೆ ಮಿಡಲ್ ಆಫ್ the scene ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಅನಕೊಂಡ ಆಕ್ಟಿಂಗ್ ಹೇಗಿದೆ?
ತುಂಬ ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ.
ಸಿನಿಮಾ ಹೇಗಿತ್ತು?
ಏನು ಇಷ್ಟ ಆಯಿತು? ಹೀರೋಯಿನು?
ಅನಕೊಂಡ ಆಕ್ಟಿಂಗು?
ಓಕೆ.